ನನ್ನ ಹೆಸರು ಕಾಂತರಾಜು ಅಂತ. ನಾನು ತಿಪಟೂರಿಂದ ಬಂದಿದ್ದೀನಿ. ನನಗೆ ಈಗ ಒಂದು ತಿಂಗಳ ಹಿಂದೆ BP start ಆಯಿತು. ನನ್ನ BP 100/170 ಇತ್ತು. ಡಾಕ್ಟ್ರ್ ಹತ್ರ ತೋರಿಸಿದ್ದಕ್ಕೆ ನನಗೆ ರೆಗ್ಯುಲರ್ ನೀನು ಟ್ಯಾಬ್ಲೆಟ್ ತೊಗೋಬೇಕು ಅಂತ ಹೇಳಿದರು. ನನಗೆ ರೆಗ್ಯುಲರಾಗಿ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಇಷ್ಟ ಇರಲಿಲ್ಲ. ಸೊ ನಾನು ಹಂಗಾಗಿ ಆಯುರ್ವೇದಿಕ್ ಏನಾದ್ರು ಟ್ರೈ ಮಾಡೋಣ ಅಂತ ಯೂಟ್ಯೂಬ್ ನೋಡುವಾಗ ನನಗೆ ಗುರೂಜಿದು ಪರಿಚಯ ಆಯಿತು. ಒಂದು ಸಲ ಕನ್ಸಲ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಬೆಂಗಳೂರಿಗೆ ಬಂದು ಒಂದು ಸಲ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವರು ಇಲ್ಲ, ಇದನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಬೋದು ಅಂತ ಹೇಳಿ ನನಗೆ ಕಷಾಯ ಮತ್ತು ಟ್ಯಾಬ್ಲೆಟು, ರಸಾಯನ ಎಲ್ಲ ಕೊಟ್ಟಿದ್ದರು. ಆಮೇಲೆ ಯೋಗ ಹೇಳ್ಕೊಟ್ಟಿದ್ರು, ಪ್ರಾಣಾಯಾಮ ಹೇಳ್ಕೊಟ್ಟಿದ್ರು. ಒಂದು ತಿಂಗಳು ನಾನು ಅದನ್ನು ರೆಗ್ಯುಲರಾಗಿ ಮೆಡಿಸಿನ್ನು ತೊಗೊಂಡೆ, ಪ್ರಾಣಾಯಾಮ, ಯೋಗ ಎಲ್ಲ ಮಾಡಿದೆ, ವಾಕ್ ಮಾಡಿದೆ. ನಂದು BP ಬಂದು ಒಂದು ವಾರದಲ್ಲಿ ನಾರ್ಮಲ್ ಆಯಿತು. ಆಮೇಲೆ ಒಂದು ತಿಂಗಳು ಸಂಪೂರ್ಣ ನಾನು ಮೆಡಿಸಿನ್ ತೊಗೊಂಡೆ. ಈಗ ನಾನು ಮತ್ತೆ ಚೆಕಪ್ಗೆ ಅಂತ ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರೇ ಹೇಳಿದ್ರು, ನನಗೆ ಮೆಡಿಸಿನ್ ಬೇಡ, ಇನ್ಮೇಲೆ ಬರೀ ಡಯಟು ಎಕ್ಸಸೈಸ್ ಮಾಡಿ ಸಾಕು ಅಂತ. ನನಗೆ ತುಂಬ ಖುಷಿ ಆಯಿತು. ಚೆನ್ನಾಗಿದೆ. ನನಗೆ ಇದು ಆಯುರ್ವೇದಿಕ್ಕು ಮೆಡಿಸಿನ್ ತುಂಬ ಉಪಯೋಗ ಆಯಿತು ಅಂತ ಅನಿಸುತ್ತೆ.